ಕರ್ನಾಟಕ ಆದಿವಾಸಿ ರಕ್ಷಣಾ ಪರಿಷತ್ ಮೈಸೂರು ಜಿಲ್ಲಾ ಘಟಕ ವತಿಯಿಂದ ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ನೀಡಲಾಯಿತು. ಹಾಗೂ ಯದುವೀರ್ ಒಡೆಯರ್ ಅವರಿಗೆ ಮತ್ತು ವಿಧಾನ ಪರಿಷತ್ ಸದಸ್ಯರಾದಂತಹ ವಿಶ್ವನಾಥ್ ರವರಿಗೂ ಕೂಡ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದಂತಹ ಎಂ ಕೃಷ್ಣಯ್ಯನವರು ಹಾಗೂ ಲ್ಯಾಂಪ್ಸ್ ಅಧ್ಯಕ್ಷರಾದಂತಹ ಸುಬ್ರಹ್ಮಣ್ಯ ವೈಕೆ, ಜಂಟಿ ಕಾರ್ಯದರ್ಶಿಗಳು ಜಿ ಸ್ವಾಮಿ, ಶಿವರಾಜು, ಸಂಜಯ್, ಮಾಧು ಬಗ್ಲಾರ್, ರಾಜಣ್ಣ, ರಾಜೇಂದ್ರ, ದೇವಣ್ಣ, ನಾಗರಾಜ್, ಪುಟ್ಟಮಾದು, ಕುಮಾರ ನಂಜುಂಡ, ಶ್ರೀನಿವಾಸ್ ಮತ್ತು ಯುವ ಮುಖಂಡ ತೇಜಸ್ ಇತರರು ಭಾಗವಹಿಸಿದ್ದರು.
2004ರಲ್ಲಿ ಈ ಒಂದು ವಿಚಾರವನ್ನ ಜಾರಿಗೆ ತಂದು, ಯಾಕೆ ಪ್ರಪಂಚದ ಕಟ್ಟ ಕಡೆಯ ಆದಿವಾಸಿಗಳು ಮೂಲಭೂತ ಸೌಲಭ್ಯವಿಲ್ಲದೆ, ಅವರಿಗೆ ನಿಜವಾದ ಬದುಕಿಲ್ಲದೆ ಕಷ್ಟ ಭವನದಲ್ಲಿ, ಕಾಡಿನ ಭವನಗಳಲ್ಲಿ ಬಾಳ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ ಪ್ರಾಣಿಗಳೊಟ್ಟಿಗೆ. ಅವರಿಗೆ ಯಾವುದೇ ಸೌಕರ್ಯಗಳಿಲ್ಲ. ಅಂದ್ರೆ ಈ ವಿಶ್ವ ಆದಿವಾಸಿ ದಿನಾಚರಣೆಯ ಮುಖಾಂತರ ಪ್ರಪಂಚದ ಎಲ್ಲ ದೇಶಗಳಲ್ಲಿ ವಾಸಿಸುತ್ತಿರುವ ಆದಿವಾಸಿಗಳಿಗೆ ಸೌಲಭ್ಯಗಳನ್ನ ಒದಗಿಸಬೇಕು ಅಂತಕ್ಕಂಥದ್ದು ವಿಶ್ವದಾದ್ಯಂತ ಯುನೆಸ್ಕೋ ಜಾರಿಗೆ ತಂತು. ಇವತ್ತಿಗೆ ಯುನೆಸ್ಕೋ ಜಾರಿಗೆ ತಂದಿದ್ದು ಎಷ್ಟನೇ ವರ್ಷ? 31ನೇ ವರ್ಷ. ಆದರೂ ಯುನೆಸ್ಕೋ ಜಾರಿಗೆ ತಂದಂತಹ ಈ ಒಂದು ವಿಶ್ವ ಆದಿವಾಸಿ ದಿನಾಚರಣೆಯ ಪ್ರಗತಿ ತೃಪ್ತಿದಾಯಕವಾಗಿಲ್ಲ. ಇದು ಮತ್ತೆ ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ ಅಂದ್ಬಿಟ್ಟು ಈ ಸಲ ಆಹಾರ ಭದ್ರತೆ ಏನು ಘೋಷವಾಕ್ಯ ಕೇಳಿದೆ ಅಂತಂದ್ರೆ, ಪ್ರತಿ ವರ್ಷ ವಿಶ್ವ ಆದಿವಾಸಿ ವಿಚಾರಣೆಗಾಗಿ ನಾವು ತುರ್ತು ಸಭೆಗಳನ್ನ ಮಾಡ್ತಾ ಇದ್ದೀವಿ. ಆಹಾರ ಭದ್ರತೆ ಬೇಕು, ಮೂಲಭೂತ ಸೌಲಭ್ಯಗಳು ಬೇಕು. ಆ ದಿಕ್ಕಿನಲ್ಲಿ ಈ ವರ್ಷ 31ನೇ ವಿಶ್ವ ಆದಿವಾಸಿ ದಿನಾಚರಣೆಯನ್ನ ನಾವು ಆಚರಣೆ ಮಾಡೋದ್ರ ಮುಖಾಂತರ ಹೋಗೋಣ. ನೀವು ನೋಡಿರ್ಬೇಕು ವಾಟ್ಸಾಪ್ಗಳಲ್ಲಿ, ಇವತ್ತು ಮೂಲೆ ಮೂಲೆಯಲ್ಲಿ ನಮ್ಮ ಆದಿವಾಸಿ ಬಂಧುಗಳು ವಿಶ್ವ ಆದಿವಾಸಿ ದಿನಾಚರಣೆಯನ್ನ ಶನಿವಾರ 9ನೇ ತಾರೀಕು ಆಚರಣೆ ಮಾಡಿದ್ದಾರೆ. ತುಂಬಾ ವಿಜೃಂಭಣೆಯಿಂದ, ಖುಷಿಯಿಂದ, ಸಂತೋಷದಿಂದ ನಮ್ಮ ನೋವುಗಳನ್ನು ಹೇಳ್ಕೊಳ್ತಾ, ನಮ್ಮ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಡುತ್ತಾ, ನಮ್ಮ ನೋವುಗಳನ್ನು ತೋಡ್ಕೊಳ್ತಾ ಈ ಒಂದು ವಿಶ್ವ ಆದಿವಾಸಿ ದಿನಾಚರಣೆಯನ್ನ ಆಚರಣೆ ಮಾಡಿದ್ದಾರೆ. ಎಲ್ಲ ಕಡೆನೂ ಆಚರಣೆ ಮಾಡಿದ್ದಾರೆ, ಪ್ರತಿ ಹಾಡಿಯಲ್ಲೂ ಕೆಲವು ಕಡೆ ಆಚರಣೆ ಮಾಡಿದ್ದಾರೆ. ಅದಕ್ಕೆ ಹೇಳ್ತಕ್ಕಂಥದ್ದು, ಈಗ ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನ ಕಳಿಸ್ತಾ ಇದ್ದೀವಿ. ಅದು ಹೆಚ್ಚು ಕಡಿಮೆ ಒಂದು 18 ಬೇಡಿಕೆಗಳನ್ನ ನಾವು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಸರ್ಕಾರ ಮಾಡುವಂತ ಬೇಡಿಕೆಗಳಿವು, ಮಾಡಕ್ ಆಗಲ್ಲ ಅಂತಲ್ಲ, ಮಾಡುವಂತ ಬೇಡಿಕೆ. ಈ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತಕ್ಕಂಥದ್ದು ಸದುದ್ದೇಶದಿಂದ ನಾವು ಸರ್ಕಾರಕ್ಕೆ ಈ ಮನವಿಯನ್ನ ಕೊಡ್ತಾ ಇದೀವಿ. ಈ ಮನವಿ ಒಂದ್ಸಲ ಓದ್ಬಿಡ್ತೀನಿ, ನೀವೆಲ್ಲ ಆದಿವಾಸಿಗಳು ತಿಳ್ಕೊಳ್ಬೇಕು.